ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳಗಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಈ ನಕಲಿ ಪರಿಸರವಾದಿ ಹೋರಾಟಗಾರ ಸೋನಂ ವಾಂಗ್ಚುಕ್ನನ್ನು ಪೊಲೀಸರು ಬಂಧಿಸಿದ್ದಾರೆ. ಈತನ ಮೇಲೆ ಯುವ ಜನತೆಗೆ ಕುಮ್ಮಕ್ಕು ನೀಡಿರುವಂಥ ಆರೋಪವನ್ನು ಹೊರಿಸಲಾಗಿದೆ. 10ನೇ ತಾರೀಕಿಂದ ಈತ ಉಪವಾಸ ಸತ್ಯಾಗ್ರಹ ಕೂತಿದ್ದ. 24ನೇ ತಾರೀಕು ಬಹಳ ದೊಡ್ಡದಾದಂಥ ದಂಗೆಗೆ ಈತ ಕಾರಣೀಭೂತ ಆದ. ದಂಗೆ ಆಗುವುದಕ್ಕೆ ಕೆಲವೇ ಕೆಲವು ದಿನಗಳ ಮುಂಚೆ ರಾಹುಲ್ ಗಾಂಧಿಯವರು ಭಾರತ ದೇಶದಲ್ಲಿ ಕೂಡ ಜನ್ಜಿ ಪೀಳಿಗೆ ಏನಿದೆ ಅದು ದಂಗೆಯನ್ನು ಮಾಡಬೇಕು ಅಂತ ಕರೆಯನ್ನು ಕೊಟ್ಟಿದ್ದರು. ಒಂದಕ್ಕೊಂದು ಬಿಂದುವನ್ನು ಜೋಡಿಸ್ತಾ ಹೋಗ್ರಿ. ಸೋನಂ ವಾಂಗ್ಚುಕ್ ನಿನ್ನೆ ಮೊನ್ನೆ ಸೃಷ್ಟಿಯಾಗಿರುವಂಥ ಪೆಡಂಭೂತ ಅಲ್ಲ ಭಾರತ ದೇಶದಲ್ಲಿ, ಅಥವಾ ಆತ ಸ್ವಯಂಭೂ ಅಲ್ಲ. ಸೋನಂ ವಾಂಗ್ಚುಕ್ ಅನ್ನುವಂಥ ವ್ಯಕ್ತಿ ಚೈನಾ ಬಾರ್ಡರ್ಲ್ಲಿ ಕೂತ್ಕೊಂಡು ಚೈನಾ ದಲ್ಲಾಳಿ ಮಾಡಿಕೊಂಡು ಚೈನಾದ ಸರ್ಕಾರದ ಮೂಲಕ ದುಡ್ಡನ್ನು ತರಿಸಿಕೊಂಡು NGO ಮಾಡಿಕೊಂಡು ಈ ದೇಶದ ಒಳಗಡೆ ಬೆಂಕಿ ಹಚ್ಚಲಿಕ್ಕೆ ಕಾದು ಕೂತಿದ್ದಾನೆ ಅಂತ ಹಲವು ವರ್ಷಗಳಿಂದ ಎಲ್ಲರಿಗೂ ಗೊತ್ತಿತ್ತು. ಇವತ್ತು ನಿನ್ನೆ ಗೊತ್ತಾಗಿದ್ದಲ್ಲ. ಯಾವಾಗ ಬೆಂಕಿ ಬೀಳುತ್ತೋ, ಯಾವಾಗ ಇಡೀ ಲೇಹ್ ಲಡಾಖು ಹೊತ್ಕೊಂಡು ಉರಿಯತ್ತೋ, ಅವಾಗ ಆಂಬ್ಯುಲೆನ್ಸ್ನಲ್ಲಿ ಅವಿತುಕೊಂಡು ಈತ ತನ್ನ ಹಳ್ಳಿಗೆ ಪರಾರಿಯಾಗಿಬಿಡ್ತಾನೆ. ಕೊನೆಗೆ ಭಾರತದ ತನಿಖಾ ಸಂಸ್ಥೆಗಳು ಈತನನ್ನು ಹುಡುಕಿಕೊಂಡು ಎಳ್ಕೊಂಡು ಹೋಗಿ ಈಗ ಜೈಲಿನಲ್ಲಿ ಹಾಕಿದ್ದಾವೆ. ನನಗೆ ಅಚ್ಚರಿ ಆಗೋದೇನೆಂದರೆ, ನಮ್ಮ ಕಣ್ಣೆದುರಿಗೆ ಈತ ಈ ರೀತಿಯ ಜನ ಭಾರತದ ವಿರುದ್ಧ ದಂಗೆ ಮಾಡಲಿಕ್ಕೆ ಕಾದು ಕೂತಿರುವಂಥ ರಾಕ್ಷಸರು ಅಂತ ಗೊತ್ತಿರುತ್ತೆ ನಮ್ಮಂಥ ಜನಸಾಮಾನ್ಯರಿಗೆ. ನೋಡಿ, ನೀವು 15 ಡಿಸೆಂಬರ್ 2019ಕ್ಕೆ ನಡೆದಂಥ ಶಾಹೀನ್ ಬಾಗ್ ಪ್ರತಿಭಟನೆಯನ್ನೇ ನೋಡಿ. ಬರೋಬ್ಬರಿ 100 ದಿವಸ ನಡೆದಂಥ ಪ್ರತಿಭಟನೆ 15 ಡಿಸೆಂಬರ್ 2019ರಿಂದ 24 ಮಾರ್ಚ್ 2021ರವರೆಗೆ ನಡೆದದ್ದು. 100 ದಿನಗಳ ಕಾಲ ಒಂದು ಪ್ರತಿಭಟನೆ ನಡೆಯುತ್ತೆ. ಅದರ ಹಿಂದೆ ಉದ್ದೇಶವೇ ಇರೋದಿಲ್ಲ. ಸುಮ್ಮನೆ ಕೈಯಲ್ಲಿ ಫಲಕ ಹಿಡಿದಿರ್ತಾರೆ, ಏನಂತ CAA NRC ಜಾರಿ ಆಗೋದು ಬೇಡ ಅಂತ ಹಿಡಿದಿರ್ತಾರೆ. ನಾವು ಅದನ್ನು ಜಾರಿಗೆ ತರ್ತಾ ಇಲ್ಲ ಅಂತ ಅಮಿತ್ ಶಾ ಹೇಳಿದರೂ ಬಗ್ಗೋದಿಲ್ಲ. ಕೋರ್ಟಿಗೆ ಹೋಗಲಾಗತ್ತೆ. ಕೋರ್ಟ್ನಲ್ಲಿ ಕೂಡ ಇದನ್ನು ಅವರ ಪ್ರತಿಭಟನೆಯನ್ನು ಒಪ್ಪಿಕೊಳ್ಳೋದಿಲ್ಲ, ಮನ್ನಣೆಯನ್ನು ನೀಡೋದಿಲ್ಲ. ಜನರಿಗೆ ತೊಂದರೆ ಕೊಡಬೇಡಿ, ರಸ್ತೆಯನ್ನು ಬಂದ್ ಮಾಡಬೇಡಿ ಅಂತ ಹೇಳ್ತಾರೆ. ಅವರ ಕೋರ್ಟಿನ ಮಾತಿಗೂ ಬೆಲೆ ಇರೋದಿಲ್ಲ. ಶಾಹೀನ್ ಬಾಗ್ನಂತ ಒಂದು 100 ದಿನಗಳ ಕಾಲ ಅರಾಜಕತೆ ದಿಲ್ಲಿಯಲ್ಲಿ ಮನೆ ಮಾಡುತ್ತೆ. ಪೊಲೀಸರು ಯಾರ ಕೈಯಲ್ಲಿದ್ದರು? ಕೇಂದ್ರ ಸರ್ಕಾರದ ಕೈಯಲ್ಲಿದ್ದರು ದಿಲ್ಲಿಯಲ್ಲಿ. ಆದರೂ ಕೂಡ ವಿಚ್ಛಿದ್ರಕಾರಿ ಶಕ್ತಿಗಳು ತಾಂಡವವಾಡ್ತವೆ ದಿಲ್ಲಿ ಅಂತ ದಿಲ್ಲಿ ರಾಜಧಾನಿಯಲ್ಲಿ. ಅದಾದಮೇಲೆ 2021ಕ್ಕೆ ನಮ್ಮ ರೈತರ ಹೋರಾಟದ ಹೆಸರಿನಲ್ಲಿ ನಡೆದಂಥ ಅತಿ ದೊಡ್ಡದಾದಂಥ ಷಡ್ಯಂತ್ರವನ್ನು ನೋಡಿ. ಅದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು ಇದು ರಾಜಕೀಯ ಪ್ರೇರಿತವಾದದ್ದು ಅಂತ. ಒಂದು ಕಡೆ ಆಮ್ ಆದ್ಮಿ ಪಾರ್ಟಿ, ಮತ್ತೊಂದು ಕಾಂಗ್ರೆಸ್ಸು ನೇರವಾಗಿ ಇದರಲ್ಲಿ ಪಾಲ್ಗೊಂಡಂಥ, ಜೊತೆಗೆ ಕೆನಡಾದ ಪ್ರಧಾನಿ ಕೂಡ ಇದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟಂಥ ಒಂದು ಹೋರಾಟದ ನಾಟಕ. ಇಲ್ಲಿ ಕೂಡ ಸರ್ಕಾರಕ್ಕೆ ತುಂಬ ಚೆನ್ನಾಗಿ ಗೊತ್ತಿತ್ತು ಇದು ರಾಜಕೀಯ ಪ್ರೇರಿತವಾದದ್ದು, ಇದರ ಹಿಂದೆ ಯಾವುದೇ ರೈತರ ಹಿತಾಸಕ್ತಿ ಇಲ್ಲ, ಇದರ ಹಿಂದಿರುವ ಶಕ್ತಿಗಳು ಯಾರು ಅಂತ ಭಾರತದ ಬೇಹುಗಾರಿಕೆ ಸಂಸ್ಥೆಗಳು ಸ್ಪಷ್ಟವಾಗಿ ಗೊತ್ತಿತ್ತು. ಒಂದು ವಿಷಯವನ್ನು ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈಗ ಏನು ಆಂದೋಲನ ಜೀವಿಗಳು ಅಂತಿದಾರೋ, ಈಗ ಏನು ವಿಚ್ಛಿದ್ರಕಾರಿ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೋ, ಅವು ಕಳೆದ 2 ಬಾರಿಗಿಂತ ಹೆಚ್ಚು ತೀಕ್ಷ್ಣವಾಗಿ ಭಾರತದಲ್ಲಿ ಹೋರಾಟ ಮಾಡಲಿಕ್ಕೆ ಸನ್ನಿದ್ಧವಾಗಿದ್ದಾವೆ. ಯಾವ ಶಾಹೀನ್ ಬಾಗ್ನ ಮಹಿಳೆಯರ ಹೆಸರಿನಲ್ಲಿ, ಮಕ್ಕಳ ಹೆಸರಿನಲ್ಲಿ ನಡೆದಂಥ ಪ್ರತಿಭಟನೆ, ಯಾವುದು ರೈತರ ಹೆಸರಿನಲ್ಲಿ ದಲ್ಲಾಳಿಗಳು ವಿಚಿತ್ರಕಾರಿ ಶಕ್ತಿಗಳು ಮಾಡಿದಂಥ ರೈತರ ಹೋರಾಟದ ಪ್ರತಿಭಟನೆ, ಎರಡೂ ಕೂಡ ನರೇಂದ್ರ ಮೋದಿಯವರ ಸರ್ಕಾರವನ್ನು ಆಶ್ಚರ್ಯಗೊಳಿಸಲಿಕ್ಕೆ, ಭಾರತವನ್ನು ದುರ್ಬಲಗೊಳಿಸಲಿಕ್ಕೆ ಮಾಡಿದಂಥ ಹೋರಾಟಗಳಾಗಿರಬಹುದು. ಆದರೆ ಮೂರನೇ ಬಾರಿ ನರೇಂದ್ರ ಮೋದಿ ಪ್ರಧಾನಿಯಾಗಿದ್ದನ್ನು ಸಹಿಸಲಿಕ್ಕಾಗಲಾರದೆ ಈ ಬಾರಿ ಹೇಗಾದರೂ ಮಾಡಿ ಈ ದೇಶದಲ್ಲಿ ಗೃಹಯುದ್ಧ ಆಗಲೇಬೇಕು ಎನ್ನುವಂಥ ತೀರ್ಮಾನಕ್ಕೆ ಎಲ್ಲ ಶಕ್ತಿಗಳು ಏಕಕಾಲಕ್ಕೆ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾವೆ. ಆದರೆ ಈ ಬಾರಿ ಬೇರೆ ಯಾವುದೋ ಛದ್ಮವೇಷವನ್ನು ಧರಿಸಲಾರದೆ ನೇರವಾಗಿ ಹೋರಾಟಕ್ಕೆ ಬರಲಿಕ್ಕೆ ಅವರು ಸನ್ನದ್ಧರಾಗಿದ್ದಾರೆ. ನೋಡಿ, ಮೊನ್ನೆ ಮೊನ್ನೆಯವರೆಗೂ ಈ ಮನುಷ್ಯ ಹಿಮಾಲಯವನ್ನು ರಕ್ಷಿಸಬೇಕು, ವಾಯುಮಾಲಿನ್ಯದಿಂದ ಮುಕ್ತರಾಗಬೇಕು ಅಂತ ಮಾತಾಡ್ತಾ ಇದ್ದಂಥ SonamWangChuk ಇದ್ದಕ್ಕಿದ್ದ ಹಾಗೆಯೇ ತನ್ನ ಅಜೆಂಡಾವನ್ನು ಬದಲಿ ಮಾಡ್ಕೋತಾರೆ. ಲೇಹ್ ಲಡಾಖಿಗೆ ಪ್ರತ್ಯೇಕ ರಾಜ್ಯಸ್ಥಾನಮಾನ ಬೇಕು ಅಂತ ಹೇಳ್ತಾರೆ. ಆಮೇಲೆ 6ನೇ ಅನುಸೂಚಿಯಲ್ಲಿ ಸೇರಿಸಬೇಕು ವಿಶೇಷ ಸ್ಥಾನಮಾನ ಅಂತ ಕೇಳ್ತಾರೆ. ಇಲ್ಲಿ ಭಾಷೆಗಳಿಗೆ ಪ್ರಾತಿನಿಧ್ಯ ಕೊಟ್ಟು ಆಡಳಿತ ಭಾಷೆ ಮಾಡಬೇಕು ಅಂತ ಹೇಳ್ತಾರೆ. ಮಹಿಳೆಯರಿಗೆ 30% ರಿಸರ್ವೇಷನ್ ಕೊಡಬೇಕು ಅಂತ ಹೇಳ್ತಾರೆ. ಆಯಿತು, ಕೊಡೋಣ ಅಂತ ಹೇಳ್ತಾರೆ. ಅಕ್ಟೋಬರ್ 9ನೇ ತಾರೀಕು ತೀರ್ಮಾನ ಆಗುವಂಥ ವಿಚಾರ. ಅಷ್ಟರಲ್ಲಿ ಅಲ್ಲಿ ಗೃಹ ಯುದ್ಧ ನಡೀತು. ಹೆಂಗೆ ನಡೀತು? ಇಷ್ಟು ದಿವಸ SonamWangChuk ಒಬ್ಬ ವಿಚಿತ್ರಕಾರಿ ಶಕ್ತಿ, ಒಂದು ಪೆಡಂಭೂತ ಅಂತ ಗೊತ್ತಿದ್ರೂ ಕೂಡ ಸರ್ಕಾರ ಯಾಕೆ ಈತನನ್ನು ಬಂಧಿಸಲಿಲ್ಲ? ಬಹಳ ಮುಖ್ಯವಾದಂಥ ಪ್ರಶ್ನೆ ಇದು. ಎರಡನೇದು, ಇನ್ನೊಂದು ಹೋರಾಟ ನಡೀತಾ ಇದೆ, ಅದ್ರ ಬಗ್ಗೆ ಕೂಡ ಬೆಳಗಿನ ಸಂಚಿಕೆಯಲ್ಲಿ ಪ್ರಸ್ತಾಪ ಮಾಡಿದೆ. ಅದು ಬರೇಲಿ ನೂಹ್ನಂತಲ್ಲಿ ನಡೆದಂಥ ನಿನ್ನೆ ನಡೆದಂಥ ಗಲಾಟೆ. ಈಗ ಈ ಮತಾಂಧ ಶಕ್ತಿಗಳು ಪ್ರತಿ ಶುಕ್ರವಾರ ದಿವಸ ನಮಾಜ್ ಆದ ಮೇಲೆ ಒಂದು ಹೋರಾಟವನ್ನು ಮಾಡುವಂಥ ಒಂದು ಷಡ್ಯಂತ್ರವನ್ನು ರೂಪಿಸಿಕೊಂಡಿದ್ದಾವೆ.
ಅದಕ್ಕೆ ಹೆಸರನ್ನು ಕೊಡ್ತಾರೆ ILoveMohammad ಅಂತ. ಅಲ್ಲ ರೀ, ನಿಮ್ಮ ನಿಮ್ಮ ದೇವರನ್ನು ಪ್ರಾರ್ಥನೆ ಮಾಡಲಿಕ್ಕೆ ಈ ದೇಶದ ಕಾನೂನಿನಲ್ಲಿ ಸಂಪೂರ್ಣವಾದಂಥ ಅನುಮತಿ ಇದೆ, ಅಧಿಕಾರ ಇದೆ, ನಿಮಗೆ ಸ್ವಾತಂತ್ರ್ಯ ಇದೆ, ಹಕ್ಕಿದೆ. ನೀವು ಅದನ್ನು ನಿಮ್ಮ ದರ್ಗಾದಲ್ಲಿ ಮಾಡ್ತೀರಿ, ನಿಮ್ಮ ಮಸೀದಿ ಒಳಗಡೆ ಮಾಡ್ತೀರಿ, ನಿಮ್ಮ ಈದ್ಗಾ ಮೈದಾನಗಳಲ್ಲಿ ಮಾಡ್ತೀರಿ, ಯಾರೂ ನಿಮ್ಗೆ ಬೇಡ ಅಂತ ಹೇಳೇ ಇಲ್ಲ. ನಮಾಜ್ ಆದಮೇಲೆ, ಕುತ್ಬಾ ಓದಿಸ್ಕೊಂಡ ಮೇಲೆ, ನಿಮ್ಮ ಇಮಾಮ್ ಕುತ್ಬಾ ಹೇಳಿದ ಮೇಲೆ ಹೊರಗಡೆ ಬೋರ್ಡ್ ಹಿಡ್ಕೊಂಡು ಜನರ ಮಧ್ಯೆ ಹೋಗಿ ಜನರ ಮಧ್ಯೆ ಬೆಂಕಿ ಹಚ್ಚುವಂಥ ILoveMohammad ಯಾಕೆ ಬೇಕು? ನಿನ್ನೆ ಬರೇಲಿ ಅಲ್ಲದೆ ಬೇರೆ ಯಾವುದೇ ಜಾಗ ಆಗಿದ್ದರೆ ಇದರ ಸ್ಥಿತಿ ಹೇಗಿತ್ತು ಸುಮ್ಮನೆ ಆಲೋಚನೆ ಮಾಡ್ಕೊಂಡು ನೋಡಿ. ಗೋಧ್ರಾ ಹತ್ಯಾಕಾಂಡವನ್ನು ನೆನಪು ಮಾಡ್ಕೋಬೇಕು ನಾವು. ಯಾಕೆ ಗೋಧ್ರಾ ಹತ್ಯಾಕಾಂಡ ನೆನಪು ಮಾಡ್ಕೋಬೇಕು ಅಂದರೆ, ಅವತ್ತು ನಿಷ್ಪಾಪಿ ಅಮಾಯಕರಾದಂಥ ಕಾರ ಸೇವಕರು ಹೊತ್ತಿ ಉರಿದಂಥ ಒಂದು ಟ್ರೇನ್ಗೆ ಬೆಂಕಿ ಹಚ್ಚಿ ಅದರ ಬಾಗಿಲನ್ನು ಬಂದ್ ಮಾಡಿ ತಂತಿ ಕಟ್ಟಿ ಅದಕ್ಕೆ ಬೆಂಕಿ ಹಚ್ಚಿ ತದನಂತರ ಒಂದು ತಿಂಗಳ ಕಾಲ ಹೊತ್ತಿ ಉರಿತು ಗುಜರಾತ್. ಅಂದರೆ ನೀವು ಶುರು ಮಾಡುವಂಥ ಬರೇಲಿ ನೂಹ್ನಲ್ಲಿ ಶುರು ಮಾಡುವಂಥ ಒಂದು ದಂಗೆ ಇಡೀ ದೇಶಾದ್ಯಂತ ಬೆಂಕಿ ಹಾಗೆ ದಾವಾನಲದಂತೆ ಹೊತ್ತಿಕೊಂಡು ಹೋಗಲಿಕ್ಕೆ ಕಾರಣೀಭೂತ ಆಗತ್ತೆ. ಅದನ್ನು ತಡೆಯದೆ ಹೋದರೆ ಎಂಥ ದೊಡ್ಡದಾದಂಥ ಅಪಾಯ ಈ ದೇಶಕ್ಕೆ ಕಾಯ್ತಾ ಇದೆ ಅಂತ ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಇವತ್ತು ಕಾಂಗ್ರೆಸ್ ಆಗಿರಬಹುದು ಅಥವಾ ವಿಪಕ್ಷಗಳಾಗಿರ್ಬೋದು, ಅಖಿಲೇಶ್ ಯಾದವ್, ತೇಜಸ್ವಿ ಯಾದವ್, ಎಡಪಕ್ಷಗಳು ಎಲ್ಲರನ್ನೂ ತಗೊಳ್ರಿ, MK ಸ್ಟಾಲಿನ್ನು, ಆ ಕಡೆ ಮಮತಾ ಬೇಗಂ, ಎಲ್ಲರನ್ನೂ ತಗೊಳ್ರಿ, ಅವರ ಸಂಪೂರ್ಣ ಕನಸು ಭಗ್ನ ಆಗಿ ಹೋಗಿದೆ. ಹೇಗೆ ಭಗ್ನ ಆಗಿದೆ ಅಂದರೆ, ಯಾವ ದೃಷ್ಟಿಯಿಂದಲೂ ಕೂಡ ನರೇಂದ್ರ ಮೋದಿ, ಅಮಿತ್ ಶಾ ಅವರನ್ನು ಮುರಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಇವರಿಗೆ ಬಹುಮತ ಇದ್ರೂ ಇಲ್ಲದೆ ಹೋದರೂ ಇವರು ಸರ್ಕಾರ ನಡೆಸ್ತಾರೆ, ಬೇರೆಯವರ ಸಹಾಯ ಅವರಿಗೆ ಸಂಪೂರ್ಣವಾಗಿ ದೊರಕ್ತಾ ಇದೆ. ಸಂಪೂರ್ಣ ಮೆಜಾರಿಟಿ BJPಗೆ ದೊರಕದೆ ಹೋದರೂ ಅಲಯನ್ಸ್ ಪಕ್ಷಗಳು ಇವರ ಜೊತೆ ನಿಂತಿದ್ದಾವೆ. ನಿತೀಶ್ ಕುಮಾರ್ ಉಲ್ಟಾ ಹೊಡಿತಾ ಇಲ್ಲ, ಚಂದ್ರಬಾಬು ನಾಯ್ಡು ಸುದ್ದಿನೇ ಇಲ್ಲ. ಈ ಕಾಲಘಟ್ಟದಲ್ಲಿ ಕಠಿಣಾತಿ ಕಠಿಣವಾದಂತಹ ತೀರ್ಮಾನಗಳನ್ನು ನರೇಂದ್ರ ಮೋದಿ ತಗೋತಾ ಇದ್ದಾರೆ. ಹೀಗಿರುವಾಗ ಇವ್ರನ್ನ ಚುನಾವಣೆಯ ಮೂಲಕ ನಾವು ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಕೋರ್ಟಿನ ಮೂಲಕ ನಾವೇನಾದರೂ ಇವ್ರನ್ನ ಅಡ್ಡಗಟ್ಟೋಣ ಅಂತ ನೋಡಿದರೆ ಕೋರ್ಟು ಕೂಡ ಈ ಬಾರಿ ನಮಗೆ ಪೂರಕವಾದಂಥ ತೀರ್ಪುಗಳನ್ನು ಕೊಡ್ತಾ ಇಲ್ಲ. ನೋಡಿ ಹೆಂಗಿದೆ ಕೋರ್ಟನ್ನು, ಸ್ವಾಯತ್ತ ವ್ಯವಸ್ಥೆಯನ್ನು, ಸಾಂವಿಧಾನಿಕ ಸ್ವಾಯತ್ತ ವ್ಯವಸ್ಥೆಯನ್ನು ತಮ್ಮ ಅಸ್ತ್ರವನ್ನಾಗಿ ಬಳಸ್ಕೊಳ್ಳಿಕ್ಕೆ ನಿರಂತರವಾಗಿ 2014ರಿಂದ ಪ್ರಯತ್ನ ಮಾಡ್ತಾ ಇದ್ದಾವೆ ವಿಪಕ್ಷಗಳು. ಅದು ಆರ್ಟಿಕಲ್ 370 ಇರ್ಬೋದು, ಟ್ರಿಪಲ್ ತಲಾಕ್ ಇರ್ಬೋದು, ಯಾವುದೇ ವಿಚಾರ ಇರ್ಬೋದು, ಎಲ್ಲಿಯೂ ಯಶಸ್ಸು ಸಿಗುತ್ತಲ್ಲ. ಈ ಬಾರಿ ಅಂತೂ ಇವರು ಎಷ್ಟು ಡೆಸ್ಪರೇಟ್ ಆಗಿದ್ದಾರೆ ಅಂದರೆ, ಎಷ್ಟು ಹತಾಶರಾಗಿದ್ದಾರೆ ಅಂದರೆ, ಎಷ್ಟು ಅಸಹಾಯಕರಾಗಿದ್ದಾರೆ ಅಂದರೆ, ಎಲ್ಲಿ ಕಂಡರೂ ಅಲ್ಲಿ ಬೆಂಕಿ ಹಚ್ಚಲಿಕ್ಕೆ ಸನ್ನದ್ಧರಾಗಿ ನಿಂತಿದ್ದಾರೆ. ಅದಕ್ಕೆ ಪ್ರಯೋಗಶಾಲೆ ಅಂತ ಬಳಸಿದ್ದು ಮೊನ್ನೆ ಲಡಾಖ್.
ಒಬ್ಬ ಸೋನಂ ವಾಂಗ್ಚೂಕ್ನ 10 ವರ್ಷಗಳ ಹಿಂದೆಯೇ ಜೈಲಿಗಟ್ಟಿ ಬಿಟ್ಟಿದ್ದರೆ ಇಷ್ಟೆಲ್ಲ ಸಮಸ್ಯೆ ಆಗ್ತಿತ್ತನ್ರಿ? ಸ್ಪಷ್ಟವಾಗಿ ಗೊತ್ತಿದೆ ಈತ ಚೈನಾ ದಲ್ಲಾಳಿ ಅಂತ, ಸ್ಪಷ್ಟವಾಗಿ ಗೊತ್ತಿದೆ ಈತ ಅಫೆನ್ಸ್ಗಳನ್ನು ಮಾಡಿದಾನೆ ಅಂತ, ಆರ್ಥಿಕ ಅಪರಾಧಗಳನ್ನ ಮಾಡಿದಾನೆ ಅಂತ, ವಿತ್ತೀಯ ಅಪರಾಧಗಳನ್ನು ಮಾಡಿದಾನೆ ಅಂತ ಸ್ಪಷ್ಟವಾಗಿ ಗೊತ್ತಿದೆ. ಈತ ಜನರ ಮಧ್ಯೆ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದ್ದಾನೆ ಅಂತ ಸ್ಪಷ್ಟವಾಗಿ ಗೊತ್ತಿದೆ. ಮೇಧಾ ಪಾಟ್ಕರ್ ನೆನಪು ಮಾಡ್ಕೊಳ್ಳಿ, ಗುಜರಾತ್ನಲ್ಲಿ ಅವತ್ತು ಪರಿಸರವಾದಿಯ ರೂಪದಲ್ಲಿ ಹೊರಹೊಮ್ಮಿ ಸರ್ದಾರ್ ಸರೋವರ ಅಣೆಕಟ್ಟಾಗಬಾರದು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದ್ದು. ಗುಜರಾತಿಗೆ ಒಂದು ಚೊಂಬು ನೀರು ಸಿಗ್ತಿರ್ಲಿಲ್ಲ ಸರ್ದಾರ್ ಸರೋವರ ಅಣೆಕಟ್ಟು ಮಾಡದೆ ಹೋದರೆ. ರಾಜಸ್ಥಾನ, ಮಧ್ಯಪ್ರದೇಶದ ರೈತರಿಗೆ ನೀರೇ ಇರ್ತಿರ್ಲಿಲ್ಲ. ಅತಿ ದೊಡ್ಡದಾದಂಥ ಯೋಜನೆ. ನರೇಂದ್ರ ಮೋದಿ ಅಂತ ಮುಖ್ಯಮಂತ್ರಿ ಇಲ್ಲದೆ ಹೋಗಿದ್ರೆ ಮೇಧಾ ಪಾಟ್ಕರ್ ಅಂತವರು ಇನ್ನಷ್ಟು ಹೆಚ್ಚು ಮೆರೆಯುವಂಥ ಎಲ್ಲ ಸಾಧ್ಯತೆಗಳಿದ್ವು. ಆದರೆ ಒಬ್ಬ ಮೋದಿ, ಒಬ್ಬ ಅಮಿತ್ ಶಾ ಈ ದೇಶವನ್ನು ಕಾಪಾಡಬೇಕಾದಂಥ ಅನಿವಾರ್ಯತೆ ಬಂದು ಒದಗಿದೆಯಲ್ಲ. ನೂರಾರು ರಾಕ್ಷಸರು ಏಕಕಾಲಕ್ಕೆ ತಾಂಡವವಾಡ್ಲಿಕ್ಕೆ ಸಿದ್ಧರಾಗಿ ಕೂತಿದ್ದಾರಲ್ಲ, ಅದು ಬೇಸರ ಉಂಟು ಮಾಡುವಂಥ ವಿಚಾರ. ILoveMohammad ಅನ್ನುವಂಥ ಭಿತ್ತಿಪತ್ರವನ್ನು ನೋಡಿದಾಗ ಏನೋ ದೊಡ್ಡ ಅಪರಾಧ ಅಂತ ಯಾರಿಗೂ ಕಾಣೋದಿಲ್ಲ. ಆದರೆ ಅದರಿಂದಿರುವಂಥ ಷಡ್ಯಂತ್ರವನ್ನು ಆಲೋಚನೆ ಮಾಡಿ ನೋಡಿದಾಗ ನಾಳೆ ಎಲ್ಲ ದೇಶದಲ್ಲಿರುವಂಥ ಮಸೀದಿಗಳಲ್ಲಿ ಶುಕ್ರವಾರ ದಿವಸ ಮಧ್ಯಾಹ್ನ 2 ಗಂಟೆಗೆ ಬೆಂಕಿ ಹಚ್ಚಲಿಕ್ಕೆ ಶುರು ಮಾಡಿದರೆ ದೇಶವನ್ನು ಕಾಪಾಡೋರು ಯಾರು? ಅದು ಪ್ರಶ್ನೆ. ಈಗ ಆಗಬೇಕಾಗಿರೋದೇನು? ಸಮಸ್ಯೆ ಆಯಿತು, ಪರಿಹಾರದ ಬಗ್ಗೆ ಮಾತಾಡೋಣ. ಆಗಬೇಕಾಗಿರೋದೇನಂದ್ರೆ ನಮ್ಮಂಥವರು ಜಾಗೃತರಾಗಿ ಇದನ್ನು ಜನರಿಗೆ ತಿಳುವಳಿಕೆಯ ರೂಪದಲ್ಲಿ ಎಲ್ಲ ಕಡೆ ನಾವು ಇದನ್ನ ಸ್ಪ್ರೆಡ್ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಹೋರಾಟಗಾರರ ರೂಪದಲ್ಲಿ, ಆಂದೋಲನ ಜೀವಿಗಳ ರೂಪದಲ್ಲಿ ದೇಶವನ್ನು ಕಾಪಾಡ್ತೀವಿ, ಪರಿಸರವನ್ನು ಕಾಪಾಡ್ತೀವಿ, ಹಿಮಾಲಯವನ್ನು ಕಾಪಾಡ್ತೀವಿ ಅನ್ನುವಂಥ ಪೆಡಂಭೂತಗಳೇನಿದ್ದಾವೆ ಅವ್ರನ್ನ ನಗ್ನ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಜನರಿಗೆ ಅರಿವನ್ನು ಮೂಡಿಸ್ಬೇಕು. ಜನ್ಜಿ ಜನ್ಜಿ ಅಂತ ಯಾಕಂತಾರೆ ಹೇಳ್ರಿ ರಾಹುಲ್ ಗಾಂಧಿ? ಯಾಕೆಂದರೆ ಅವರು ಮುಗ್ಧರು, ಏನೂ ಗೊತ್ತಿರೋದಿಲ್ಲ. ಅವ್ರನ್ನ ಬಳಸ್ಕೊಳ್ಳೋದು ತುಂಬ ಸುಲಭ. ಕೈಲಿ ಮೊಬೈಲಲ್ಲಿ ಏನು ಕಾಣುತ್ತೆ ಅದು ಮಾತ್ರ ನಿಜವಾಗಿ ಕಾಣುತ್ತೆ ಅವ್ರಿಗೆ. ರೀಲ್ಗಳೇನು ಕಾಣ್ತವೆ ಅದೇ ವಾಸ್ತವ ಅವ್ರಿಗೆ, ಅದೇ ವೇದ, ಅದೇ ಉಪನಿಷತ್ತು ಅವ್ರಿಗೆ. ಅದನ್ನು ಮೀರಿದಂಥ ಅನುಭವದಿಂದ ಅವರಿನ್ನೂ ಹೊರತು. ಆ ಮಾಗುವಂಥ ವಯಸ್ಸು ಅಲ್ಲ ಅದು. ಅವರಲ್ಲಿ ಬಿಸಿ ರಕ್ತ ಕುದೀತಾ ಇದೆ. ಯಾರಾದರೂ ಒಂದು ಕಡ್ಡಿ ಕೊಟ್ಬಿಟ್ರೆ ಬೆಂಕಿ ಹಚ್ಚಿ ಅದು ತೊಗೊಂಡೋಗಿ ಹಚ್ಚಂದ್ರೆ ಹಚ್ತಾರೆ ಅವರು. ದೇಶ ಉದ್ಧಾರ ಆಗಿಬಿಡುತ್ತೆ, ಅದೊಂದು ಕಡ್ಡಿ ತೊಗೊಂಡೋಗಿ ಬೆಂಕಿ ಹಚ್ಚು ಅಂತ ಹೇಳಿದ್ರೆ ಬೆಂಕಿ ಹಚ್ಚಿಬಿಡ್ತಾರೆ. ಅದೇ ಲಡಾಖ್ನಲ್ಲಿ ಆಗಿದ್ದು. ಲಡಾಖ್ ಈಗ ಪ್ರಯೋಗಶಾಲೆಯ ರೀತಿಯಲ್ಲಿ ಯಶಸ್ವಿಯಾಗಿದೆ. ಫೇಲ್ಯೂರ್ ಅಲ್ಲ ಅದು, ಯಶಸ್ವಿ. 24ನೇ ತಾರೀಕಿಗೆ CRPF ಯೋಧರು ನೋಡಿ, ಅಲ್ಲಿ ಯಾವುದೇ ರಾಜ್ಯ ಇಲ್ಲ, ಯಾವುದೋ ಪೊಲೀಸರ ಮೇಲೆ ನೀವು ತಲೆ ಕಟ್ಟಂಗಿಲ್ಲ, ಯಾವುದೋ ಪಾರ್ಟಿಯ ಸರ್ಕಾರ ಇದೆ ಅಂತ ಹೇಳ್ಕೊಂಡು ಜಾರ್ಕೊಂಡು ಹೋಗ್ಲಿಕ್ಕಾಗಲ್ಲ. ಕೇಂದ್ರ ಸರ್ಕಾರದ ಭದ್ರತಾ ಪಡೆಗಳಿದ್ದಂಥ ಜಾಗ, ಅಲ್ಲಿ CRPF ಯೋಧರಿದ್ದು, ಆಯಕಟ್ಟಿನ ಜಾಗ ಇದ್ದು, ದೇಶದ ಗಡಿಯಾಗಿದ್ದು, ಅಂಥ ಜಾಗದಲ್ಲಿ BJP ಕಚೇರಿಗೆ ನುಗ್ಗಿ ಇಡೀ ಕಚೇರಿಯನ್ನೇ ಭಸ್ಮ ಮಾಡಿದ್ದಾರೆ ಬೆಂಕಿ ಹಚ್ಚಿ. ಅಂದರೆ ಜನ್ಜಿಯನ್ನು ಎಷ್ಟು ಚೆನ್ನಾಗಿ ದುರುಪಯೋಗ ಪಡಿಸ್ಕೊಳ್ಬೋದು, ದುರ್ಬಳಕೆ ಮಾಡಿಕೊಳ್ಬೋದು ಅನ್ನೋದು ಈಗ ಈ ದೇಶದ ವಿಚ್ಛೇದನಕಾರಿ ಶಕ್ತಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇನ್ನು ಮುಂದೆ ಶಾಹೀನ್ ಬಾಗ್ ರೀತಿ ಇರೋದಿಲ್ಲ, ರೈತರ ಹೋರಾಟದ ರೀತಿ ಇರೋದಿಲ್ಲ. ನೇಪಾಳ ಎನ್ನುವಂಥ ನೇಪಾಳ ಒಂದು ಉಮೇದನ್ನು ಕೊಟ್ಟಿದೆ ಇವರಿಗೆ, ಒಂದು ಉತ್ಸಾಹದ ಬುಗ್ಗೆಯಾಗಿ ಹೊರಹೊಮ್ಮಿದೆ. ಅದನ್ನು ಇಟ್ಕೊಂಡು ಆಟ ಆಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ನೀವು ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.